ಕಣ್ಣಲ್ಲೇ ಕೊಳ್ಳುವಂತ ಹೆಣ್ಣು ನಾನು, ದುಂಬಿ ಹೀರುವ ಹೂವು ನಾನು. ನಾ ನಗುವಾಗ ಕಾಡಬ್ಯಾಡು ಮಹಾರಾಯ. ಹಾ? ನನ್ನಂತ ಸಿಂಗಾರಿ ಮೂರು ಲೋಕ ಸುತ್ತಿದ್ರು ಸಿಗೋದಿಲ್ಲ ಕೇಳೋ ಮಾವ. ನನ್ನಂತ ಮಹಾರಾಣಿ ಮಾತಿನಲ್ಲಿ ಬಳಕಾಟ ಕಳೆದೊಪ್ಪಿಗೆಲ್ಲೋ ರಾಜ. ನನ್ನ ಗುಂಗಿನಾಗ ಸಾಯಬೇಡ, ಹುಚ್ಚು ನಿಲ್ಲಿಸಿಕೊಳ್ಳಬೇಡ, ಮುದ್ದಿನಂತ ಮಾತು ಕೇಳು ಮಾರಾಯ. ನನ್ನ ಮುಟ್ಟಿ ಮುಟ್ಟಿ ಒಮ್ಮೆ ನೋಡು, ಮಾಟ ಮಾಡು ಗೆಲುಗಾರು, ಕ್ಷಣಕ್ಕೊಮ್ಮೆ ಬಣ್ಣ ಬದಲಿಸು ಬಳ್ಳಿ. ನನ್ನ ಆಶೆಯಲ್ಲಿ ತೇಲಾಡು ನೀ, ಯಾಕ ತಡ ಮಾಡತಿ ಸುಂದ್ರ? ರಾತ್ರಿ ಬರಾಕ ನೀ ಬರ್ತಿ ಸುಂದ್ರ, ನನ್ನ ನೀ ಯಾಕ ಇಷ್ಟು ಕಾಡತಿ ಸುಂದ್ರ? ನನ್ನ ಆಸೆಯ ಬಯಕೆಯಲ್ಲ ತೀರಿಸೋ ಬಾರು ನೀ ಸುಂದ್ರ ಸುಂದ್ರ. ಬರ್ತಿ ಹತ್ರಕ್ಕ ಬರ್ತಿ, ರಾತ್ರಿ ಆದ್ರ ಚಂದ್ರನ ತೋರಿಸಿ, ಜೀವದಾಣೆ ಜೀವದಲ್ಲಿ ಜೀವವೆಂದು ನೀನೆ. ಅರೆರೆ ಜೀವ ಹೆದರಿ ಆರಿ ಹೋಯ್ತು ನನ್ನ ನೋಡಿ, ನಿನ್ನ ಮನದ ಮಿಡಿತ ನಾನು ಹಿಡಿದೆ ರಾಜ ಈಗ. ಅವಘಡ ಆಯ್ತು ರಾಯ, ನಸು ನಗೆ ಬೀರೋ ರಾಯ, ಸೋತೆ ನಾನು ನಿಂಗೆ ಮಹಾರಾಯ. ನೀನು ಕತ್ತು ಕತ್ತು ನೋಡಿದರ ಕಣ್ಣಿನ್ಯಾಗ ಸುಡುತ್ತೀನಿ, ಮೈಯ ಮುಟ್ಟಿ ಮಾತನಾಡೋ ಮಹಾರಾಯ. ನೀನು ನಕ್ಕು ನಕ್ಕು ನಾಚಬೇಡ, ನಜರಾನಿ ಮಾಡಬೇಡ, ಅಪ್ಪಿನಂತೊಮ್ಮೆ ನೋಡು ಮಾರಾಯ. ಬಾರ ಬಾರ ನನ್ನ ತೋಳ ನೀನು, ಸಿಕ್ಕಿ ಕೈ ತೆರೆಯಲಿ ಸುಂದ್ರ ಸುಂದ್ರ ಸುಂದ್ರ.
ಸೇಟು, ಮತ್ತೆ ನೀವು ನಮ್ಮ ಮನೆಗೆ ಬರ್ಬೇಕಾದ್ರೆ ನಮ್ಮ ತಂಗಿಗೆ ರತ್ನಧಾರ ತಗೊಂಬರ್ತೀನಿ ಅಂತ ಹೇಳಿದ್ರಿ, ತಂದಿದ್ದೀರಾ?
ತಂದಿದಾವ್ ತಂದಿದಾವ್.
ಅಯ್ಯೋ ನನ್ನ ಬಂಗಾರ ಗುಂಡ, ಎಲ್ಲಿ ಕೊಡು.
ಛೇ, ನಿಮ್ದು ಕೈದಾಗ ನಮ್ದು ಕೊಡುದಿಲ್ಲ.
ಮತ್ತೆ
ನಮ್ದಕ್ಕೆ ರಾಣಿದು ಮಾಲ ಪಾಸ್ ಕೊಡ್ತಾವ್.
<laughs> ಮಾಲಾ, ಸೇಟು ನಿನ್ಗೋಸ್ಕರ ರತ್ನಧಾರ ತಗೊಂಬಂದಿದ್ದಾರೆ, ಬೇಗ ಬಾಮ್ಮ. ಹಾಗೆ ಬರ್ತಾ ಅವ್ರ ಬ್ರ್ಯಾಂಡ್ ಯಾವುದು ಅಂತ ನೋಡ್ಕೊಂಡು ಗ್ಲಾಸಿಗೆ ಹಾಕೊಂಡೆ ಬಾ.
ಒರಿಜಿನಲ್ದು ಚಾಯ್ಸು.
ಥೂ, ಏನ್ರಿ ನೀವು ದೊಡ್ಡ ಶ್ರೀಮಂತರಾಗಿ ಲೋಕಲ್ ಮಾಲೆಲ್ಲ ಕುಡಿಬಾರ್ದು ನನ್ನ ಬಂಗಾರ. ಮಾಲಾ ಫಾರಿನ್ನಿಂದ ತರಿಸಿದೆಯಲ್ಲ ಸ್ಕಾಚ್, ಅದನ್ನೇ ಹಾಕೊಂಡು ಬಾರೆ. <laughs> ಹ,
ಅರೇ ರತನ್ ಲಾಲ್, ನೀವು ನಮ್ದಕ್ಕೆ ಇಷ್ಟು ಕಾಳಜಿ ಮಾಡೋದು ನೋಡ್ತಾ ಇದ್ರೆ ನಿಮ್ದಕ್ಕೆ ಮೇಲೆ ನಮ್ದಕ್ಕೆ ಬಹುತ್ ಪ್ಯಾರ್ ಹೋಗ್ತಿದಾವ್.
ಹ. ಅಯ್ಯೋ ನನ್ನ ಸಕ್ರಿ ಗುಂಡ.
ಅರೇ ರತನ್ ಲಾಲ್, ರಾಣಿ ಮಾಲಂದು ಬೇಗ ಕರೀರಿ.
ಹ? ಮಾಲಾ, ಸೀಟು ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಬೇಗ ಬಾಮ್ಮ. <laughs>
ಅರೇ ಮಾಲಾ, ನಿಮ್ದಕ್ಕೆ ನೋಡ್ತಾ ಇದ್ರೆ ಬಹುತ್ ಖೂಬ್ಸೂರತ್ ಆಗಿ ಕಾಣ್ತಿದ್ದಾವ್, ಮಜ್ಬೂತ್ ಆಗಿದಾವ್ ಮಜ್ಬೂತ್ ಆಗಿದಾವ್.
ಮತ್ತೆ ನೀವು
ರಾಣಿದು ಮಾಲಾ, ನಿಮ್ದಕ್ಕೆ ನಾವು ರತ್ನದ ಹಾರ ತಂದಿದಾವ್.
ಮೊದ್ಲು ಈ ಫಾರಿನ್ ಡ್ರಿಂಕ್ಸ್ ಕುಡೀರಿ.
ನೀನೇ ಕುಡಿಸು.
ಮೊದ್ಲು ಆ ರತ್ನ ಹಾರ ನನ್ನ ಕೊಳ್ಳಿಗೆ ಹಾಕಿ, ಆಮೇಲೆ ನನ್ನ ಕೈಯಾರಿ ಕುಡಿಸ್ತೀನಿ.
ಅಚ್ಚ, ಇದು ನಿಮ್ದಕ್ಕೆ ಆಸೆ, ಹಾಗೆ ಆಗ್ಲಿ.
ಹಾ
ಆ.
ಶೇಟು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ?
ಅರೇ ರಾಣಿದು ಮಾಲ, ನಿಮ್ದಕ್ಕೆ ನೋಡ್ತಾ ಇದ್ರೆ ನಮ್ದಕ್ಕೆ ಮನೆಗೆ ಹೋಗೋದಕ್ಕೆ ಮನ್ಸ್ ಬರ್ತಾ ಇಲ್ಲ.
ಅಯ್ಯೋ, ಹಾಗಂತ ನೀವು ಇಲ್ಲೇ ಉಳ್ಕೊಂಡ್ಬಿಟ್ರೆ ನಮ್ಮ ಕುಲಕಸಬು ನಡೆಸೋದಾದ್ರೂ ಹೇಗೆ? ಸೇಟು, ನಿಮ್ಮ ಮನೇಲಿ ಹೆಂಡತಿ, ಮುದ್ದಿನ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಎಲ್ಲ ಕಾಯ್ತಾ ಇರ್ತಾರೆ, ಬೇಗ ಹೋಗಿ ಚಿನ್ನ.
ಅರೇ ರತನ್ ಲಾಲ್, ನಮ್ದಕ್ಕೆ ಹೆಂಡ್ತಿದು ಬೇಡ ಮಕ್ಕಳದು ಬೇಡ, ಸಬ್ ಕುಚ್ ನಿಮ್ಗೆ ಬರ್ಕೊಟ್ಟು ಕಾಯಮಾಗಿ ಇಲ್ಲೇ ಉಳ್ಕೊಂಡ್ಬಿಡ್ತಾವ್.
ಆ? ಹ? ಹ್ಮ್. ಅಯ್ಯ, ಮುಂದೆ ಬರೋ ಗಿರಾಕಿಗೆ ಏನು ಮಾಡ್ಬೇಕು ನಾವು? ಇದ್ರ ಹೆಣ ಎತ್ಲಿ ಇಲ್ಲೇ ಜೋಡಾಗಂಗೆ ಕಾಣತ್ತಿದು. ಸೇಟು, ನಿಧಾನವಾಗಿ ಬಡ್ಕೊಡ್ರಂತೆ, ಈಗ ಬೇರೆಯವ್ರು ಬರೋ ಹೊತ್ತಾಯ್ತು, ಬೇಗ ಹೋಗಿ ಚಿನ್ನ.
ಅರೇ ರತನ್ ಲಾಲ್, ನಮ್ದಕ್ಕೆ ಕೊನೆ ನಂಬರ್ ಅಂತ ಹೇಳಿದ್ರಿ, ಈಗ ಮತ್ಯಾರೇ ಬರ್ತಾರೆ?
ಆ? ನಿಮ್ಮೂರಿನ ವೀರಭದ್ರಗೌಡ್ರ ಮಗ ಶಿವನಗೌಡ.
ಅರೆ ಬಾಪ್ರೇ, ಮೊದ್ಲೇ ರೌಡಿಸಮ್ದು ಮಗ, ಅವಂದು ಕೈದಾಗ ನಮ್ದು ಸಿಕ್ರೆ ನಮ್ದಕ್ಕೆ ಕತೆ ಅರೋಹರ. ನಾವಿಲ್ಲಿಂದ ಜಾಗ ಖಾಲಿ ಮಾಡುದೇ ಅಚ್ಚ.
ಹೋಗು ಹೋಗು, ಓಡಿ ಹೋದ.
ಅರೆ ರತನ್ಲಾಲ್, ನಿಮ್ದಕ್ಕೆ ಮನೆಗೆ ನಾವು ಮತ್ತೆ ಯಾವಾಗ ಬರುದು?
ಕ್ಯಾಲೆಂಡರ್ ತೆಗೆದು ಡೇಟ್ ನೋಡಿ ಫೋನ್ ಮಾಡ್ತೀನಿ ಅಂತ ಈಗ ಹೋಗಿ.
ದೋ ದಿನ್ ಮೇ ಡೇಟ್ ಕೊಡ್ಬೇಕು.
ಹಾಗಲ್ಲ ರೀ, ಒಂದು ವಾರ ಖಾಲಿ ಇಲ್ಲ, ಎಲ್ಲ ಆನ್ಲೈನ್ ಬುಕ್ ಆಗಿದೆ.
ಛೀ.
ಶೇಟು ಬನ್ನಿ ಹೀಗೆ.
ಅರೆ ಮಾಲ, ಹೈ ಪವರ್ ಎನರ್ಜಿ ಬಂದಂಗೆ ಆಯ್ತು. ಇದ್ರದ್ದು ಮೇಲೆ ನಾವು ಒಂದ್ ವಾರ ಸುಧಾರ್ಸ್ಕೊಂತ. ಬಾಯ್ ಮಾಲಾ, bye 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 Mala, bye bye.
ಬಾಯ್ ಶೇಟು, bye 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 ಶೇಟು, bye ಬಾಯ್ ಬಾಯ್.
ಎಲ್ಲ ಜಾಲಿ ಜಾಲಿ
ಎಲ್ಲ ಖಾಲಿ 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 ಖಾಲಿ.
ಜಾಲಿ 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 ಖಾಲಿ ಖಾಲಿ. ನಿನ್ನಂತ ಬಕ್ರಗಳು ಎಷ್ಟು ಮಂದಿ ಬರ್ತಾರೇನೋ. ಹೋಗ, ನೀನು ಬಾಯಾಗರ ಬಾಳೆ ತುರುಕ್ಲಿ ಹೋಗು.
ನೋಡೋಣಯ್ಯ, ಈ ಶೇಟು ತನ್ನ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಬರ್ಕೊಟ್ಬಿಡ್ತಾನಂತೆ.
ಅಯ್ಯೋ, ಬರೀಲೇಬೇಕು. ನಿನ್ನ ಮಾತಿನ ಮೋಡಿಗೆ, ನಿನ್ನ ಕಣ್ಣ ನೋಟಕ್ಕೆ, ಆ ನಿನ್ನ ಒಯ್ಯಾರಕ್ಕೆ ಮರಳಾಗದಿರೋರು ಯಾರಿದ್ದಾರೆ ಮಾಲಾ, ಅಲ್ವೇ?
ಹೌದೌದು.
ಹಾ, ಮತ್ತೆ ಮರಳಾಗ್ಲೇಬೇಕು.
ಹ್ಮ್ ಅಣ್ಣಯ್ಯ, ಗೌಡ್ರು ಬಂದ್ರು ಅಂತ ಕಾಣಿಸುತ್ತೆ.
ಹ್ಮ್ ಹೇಳಿ. ಹಾ, ಹೌದಾ? ಅವ್ರಿಗೋಸ್ಕರ ಕಾಯ್ತಾ ಇರೋಣ. ನೋಡು, ನಾನು ಹೇಳ್ದಂಗೆ ಕೇಳು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡ್ಬಿಡೋಣ.
ಹ್ಮ್ ಹಾ, ನಾವು ಬೇಗ ಶ್ರೀಮಂತರಾಗಬೇಕು ಅಷ್ಟೇಪ್ಪ.
ದುಡ್ಡಿನ ಮೇಲೆ ದುನಿಯಾ ಇದೆ, ಗೊತ್ತಾಯ್ತಲ್ಲ? ನಾನು ಹೋಗಿ ಬಾಗುತ್ತೆ. ಅಯ್ಯೋ, ನೀ ನಾನು ಹೇಳ್ದಂಗೆ ಕೇಳು, ನಿನ್ನ ಶ್ರೀಮಂತಿಗೆ ಉಪ್ಪರಿಗೆ ಮೇಲೆ ಕೂಡಿಸ್ತೀನಿ.
ಹ್ಮ್ ಆಯ್ತು ಅಣ್ಣಯ್ಯ.
ಹಾ ಮಾಲ, ಆ ರತ್ನಧಾರ ಬಿಚ್ಚಿಟ್ವಾರಿ.
ಹ್ಮ್ ಆ ಯಾಕಣ್ಣಯ್ಯ?
ಅಯ್ಯೋ, ಅವ್ನು ನೋಡಿದ್ರೆ ಆ, ಮತ್ತೆ ನಂದು ಅಂತ ಹೇಳ್ಬಿಟ್ರೆ ಏನ್ ಮಾಡೋದು ಕಷ್ಟ.
ಹೌದೇ?
ಹಾ, ಮೊದಲೇ ಅವನು ಆ ಮೋಹಕ್ಕೆ ಬಲೆಯಲ್ಲಿ ಬಿದ್ದುಬಿಟ್ಟಿದ್ದಾನೆ ಈಗ ಆಲ್ರೆಡಿ, ಅಲ್ವಾ? ನಾವ್ ಹೇಳ್ದಂಗೆ ಕೇಳ್ತೀನಿ ಮಾಲ.
ಏಯ್ ರತನ್ ಲಾಲ್, ಬಾಗಲ ತೆಗಿಯಕ್ಕೆ ಯಾಕೋ ತಡ ಮಾಡಿದೆ?
ಅಯ್ಯೋ, ಸಿಟ್ಟಾಗ್ಬೇಡಿ ಗೌಡ್ರಿ. ಏನು ಯಾವಾಗಲೂ ನಮ್ಮ ಮನೆಗೆ ಬರ್ಬೇಕಾದ್ರೆ ಸಿಟ್ಟಾಗೆ ಬರ್ತೀರಪ್ಪ. ನಮ್ಮ ಮನೆಗೆ ಬರ್ಬೇಕಾದ್ರೆ ನಗ ನಗತಾ ಖುಷಿ ಖುಷಿಯಾಗಿ ಹುರುಪಿನಿಂದ ಬರಬೇಕು ಗೌಡ್ರಿ. ನಮ್ಮ ತಂಗಿ ನಿಮ್ಗೋಸ್ಕರ ನಿಮ್ಗೆ ಕನಸು ಕಾಣ್ತಾ ನಿಮ್ಮನ್ನೇ ಧ್ಯಾನಿಸ್ತಾ ಒಳಗಡೆ ಕೂತಿದ್ದಾಳೆ ಗೌಡ್ರಿ.
ಹೌದಾ ಮಾಲಾ, ನನ್ನ ಹೃದಯದ ರಾಣಿ ಮಾಲಾ, ಬೇಗ ಬಾ.
ಹಾ, ಇದಪ್ಪ ಮಾತು ಅಂದ್ರೆ. ಹಾ.
ಗೌಡ್ರಿ, ಬರೋದಕ್ಕೆ ಯಾಕೆ ಇಷ್ಟ ತಡ ಮಾಡಿದ್ರಿ?
ಹ್ಮ್
ನಿಮ್ಮ ದಾರಿ ಕಾದು ಕಾದು ನನಗಂತೂ ಸಾಕಾಗೋಯ್ತು. ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋದಕ್ಕಾಗೋದಿಲ್ಲ ನನ್ನಿಂದ.
ನನಗೂ ಅಷ್ಟೇ ಮಾಲಾ, ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಕ್ಕಾಗೋದಿಲ್ಲ. ಆದ್ರೆ ಏನ್ ಮಾಡೋದು, ಮನೆಯವರ ಒತ್ತಾಯಕ್ಕೆ ಮದುವೆ ಆಗಿದ್ದೀನಿ.
ತಾಳಿ ಕಟ್ಟಿದ ಧರ್ಮ ಸಂಕಟಕ್ಕ ಆ ಮನೆಗೆ ಹೋಗ್ಬೇಕಾಗೈತಿ.
ಅಂದ್ರಿ ನಿಮ್ಮ ಹೆಂಡತಿಯೊಂದಿಗೆ ನೀವು ಒಂದು ದಿನನೂ ಕೂಡಿಲ್ವೇ?
ಅಯ್ಯೋ ಏನೇ ತಂಗಿ ನೀನು, ನಿನ್ನ ತಲೆ ಬುಲ್ ಬುದ್ಧಿ ಇದೆಯಾ ಅಥವಾ ಒಲೆಲಿಟ್ಟು ಬಂದಿದ್ಯಾ? ಅಲ್ಲ, ಅವ್ರ ಹೆಂಡ್ತಿನ ನೀ ಈ ರೀತಿ ಕೇಳ್ತಿದ್ದೀಯಲ್ಲ, ಅವ್ರ ಹೆಂಡತಿ ಜೊತೆಗೆ ಅವ್ರು ಸುಖವಾಗಿದ್ದಿದ್ರೆ ನಮ್ಮನೆಯವ್ರಿಗೂ ಯಾಕೆ ಬರ್ತಾ ಇದ್ರಿ ಹೇಳು?
ಹ್ಮ್
ಹಾ, ನಾನು ಮೊನ್ನೆ ಉಮದಿಯಲ್ಲಿ ಅವ್ರ ಹೆಂಡತಿನ ನೋಡಿದೆ, ಅವಳ ಸೌಂದರ್ಯನು ನಿನ್ನ ಎಡಗಾಲಿಗೂ ಸಮ ಇಲ್ಲ ಬಿಡು.
ಹೌದೇ? ಆಹಾ.
ಹಾ.
ಏ ರತನ್ ಲಾಲ್, ಅವಳ ವಿಷಯ ಇಲ್ಯಾಕೋ ತೆಗಿತೀಯ ಇದ್ದೀಯಾ? ಅದನ್ನೆಲ್ಲ ಮರಿಬೇಕಂತ ಹೌದಲ್ಲ ನಾನು ಇಲ್ಲಿಗೆ ಬರೋದು?
ಆಹಾ, ಚಿನ್ನದಂತ ಬಾಯಲ್ಲಿ ಮುತ್ತಿನಂತ ಮಾತು. ಗೌಡ್ರಿ, ನಮ್ಮ ಮನೆ ಇರೋದೇ ನಿಮ್ಗೋಸ್ಕರ.
ಹ್ಮ್
ಈ ಮಾಲೆ ಇರೋದೇ ನಿಮ್ಮ ಸೇವೆಗೋಸ್ಕರ.
ಹಾ ಮಾಲಾ, ದುಡ್ಡು ಕೇಳು.
ಹ್ಮ್ ತಾಳೋಣಯ್ಯ, ಈಗ ತಾನೇ ಬಂದಿದ್ದಾರೆ, ಸ್ವಲ್ಪ ನಿಧಾನವಾಗಿ ಕೇಳಿದ್ರೆ ಆಯ್ತು.
ಏನ್ ಮಾಡ್ಕೋತೆ ಮಾಡ್ಕೋ.
ಹಾ ಹ್ಮ್
ಹಾ,
ಏನ್ ಬೇಕು ಕೇಳು ಮಾಲಾ.
ಗೌಡ್ರಿ, ನೀವು ಯಾವಾಗಲೂ ನನ್ನೊಂದಿಗೆ ಹೀಗಿರ್ಬೇಕೆಂಬುದೇ ನನ್ನ ಆಸೆ.
ಹ್ಮ್ ಯಾವಾಗ್ಲೂ ಹೀಗೆ ಇರ್ತೀನಿ ಮಾಲಾ.
ಹ್ಮ್
ಅಂದಂಗ ಆ ರಾಮ್ಜಿ ಸೇಟು ನಿಮ್ ಮನೆ ಕಡೆಯಿಂದ ಹೋದ್ನಲ್ಲ, ಅವ ಯಾಕೆ ಇಲ್ಲಿಗೆ ಬಂದಿದ್ದ? ಅವಂದೇನಿತ್ತಿಲ್ಲಿ ಕೆಲಸ?
ಅದೇ ವಿಷಯ ನೀವು ಇವಳಿಗೆ ಹೇಳು ಅಂತ ಹೇಳ್ತಾ ಇದ್ದೆ.
ಆ
ಏನು ಹಾ ಅಂತೀಯ? ನಿನಗೆ ಹೇಳೋದಕ್ಕೆ ಬರೋದಿಲ್ಲ ಪಾಪ, ನಿನಗೆ ಏನು ಗೊತ್ತೇ ಇಲ್ವಲ್ಲ.
ಹ್ಮ್
ಹ್ಞೂ, ನಾನು ಹೇಳ್ತೀನಿ ಗೌಡ್ರಿ, ಇದು ನಮ್ಮ ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ಈ ಮನೆನ ನಾವು ಐದು ಲಕ್ಷ ರೂಪಾಯಿಗೆ ಲೀಸ್ಗೆ ಹಾಕೊಂಡಿದ್ವಿ.
ಅಂದ್ರ
ಅಂದ್ರೆ ನಮ್ಮ ಹಣಕ್ಕೆ ಬಡ್ಡಿ ಇಲ್ಲ, ಈ ಮನೆಗೆ ಬಾಡಿಗೆ ಇಲ್ಲ ಅಂತ ಕರಾರಾಗಿತ್ತು. ಅದಕ್ಕೋಸ್ಕರ ಆ ರಾಮ್ಜಿ ಸೇಟು ಹತ್ರ ಮೂರು ಲಕ್ಷ ರೂಪಾಯಿ ಸಾಲ ಮಾಡಿದ್ವಿ. ಆ ಸಾಲಕ್ಕೋಸ್ಕರ ಸುಳ್ಳು ಕೆರ್ಸೋ ರೀತಿಯಲ್ಲಿ ಯಾವಾಗಲೂ ಬಂದು ಪೀಡಿಸ್ತಾ ಇರ್ತಾನೆ, ಕಾಡ್ತಾ ಇರ್ತಾನೆ ಗೌಡ್ರಿ, ಕಾಡ್ತಾ ಇರ್ತಾನೆ. ಅಲ್ವೇನೇ ಮಾಲಾ?
ಹೌದು ಗೌಡ್ರಿ, ಅಣ್ಣಯ್ಯ ಹೇಳೋದೆಲ್ಲ ನಿಜ.
ಹಾ ಹಾ,
ನೀವ ಮೂರು ಲಕ್ಷ ರೂಪಾಯಿ ಕೊಟ್ಬಿಟ್ರಿ.
ಈ ಮನೆನೂ ನಿಮ್ದಾಗತ್ತೆ, ನಾವು ನಿಮ್ಮವ್ರಾಗ್ತೀವಿ. ಏನಂತೀರ ಗೌಡ್ರಿ?
ಆಯ್ತು ಮಾಲಾ, ನೀನ್ ಹೇಳಿದ್ಮೇಲೆ ಮುಗೀತು.
ಹ್ಮ್.
ನಾಳೆಗೇನೆ ಮೂರ್ ಲಕ್ಷ ಹಣ ತಂದು ಕೊಡ್ತೀನಿ, ಸರಿನಾ?
ಮಾಲಾ, ಗೌಡ್ರನ್ ಕರ್ಕೊಂಡು ಒಳಗಡೆ ಹೋಗು, ಉಮದಿಗೆ ಹೋಗಿ ತಗೊಂಬರ್ತೀನಿ. ಎಲ್ಲ ಜಾಲಿ ಜಾಲಿ.
ಮಾಲಾ, ನನಗ ಬಾಳ ಹಸು ಆಗಕತೈತಿ.
ಹ್ಮ್ ಹೊಟ್ಟೆ ಹಸಿವು ಇಲ್ಲ, ದಿಟ್ಟಿ ಹಸಿವು.
ಎರಡೂ ಆಗಕತೈತಿ.
ಹಾಗಿದ್ರೆ ಬನ್ನಿ ಒಳಗೆ.
ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ. ಆ ಮಗ ಹಾಲೇ ಹಗರ ಇಲ್ರಪ್ಪ, ಭಾಳ ಡೇಂಜರ್ ನನ್ನ ಮಗ ಅದಾನ. ಅಲ್ಲ, ನನ್ನ ವಿರುದ್ಧನ ನನ್ನ ಮಕ್ಕಳನ್ನ ಎತ್ತಿ ಕಟ್ಟಿ ನನ್ನ ಮನೆ ಬಿಡಿಸಿ ಹೊರಗೆ ಹಾಕಿಬಿಡ್ಬೇಕಾ? ಅಲ ಮಗನ ಹಾಲ್ಯಾ, ನನ್ನ ವಿರುದ್ಧ ತೊಡಿ ತಟ್ಟಿದ ಮಗ್ಗ ಮುಂದೆ ಹೋಗಾಕ ಬಿಟ್ಟ ಮಗನ ನಾನಲ್ಲಿ. ಯಾವ ಮಕ್ಕಳಿಂದ ನನಗೆ ಹೊರಗೆ ಹಾಕ್ಸಿದ ಅದ ಮಕ್ಕಳಿಂದ ನಿನಗೆ ಊಟ ನಿದ್ದೆ ಇಲ್ದಂಗೆ ಮಾಡಿ ನಿನ್ನ ಸಂಸಾರ ಸುಡುಗಾಡ ಮಾಡಲಿಲ್ಲ. ನನ್ನ ಹೆಸರು ಹಟ್ಟಿ ಹನುಮನ ಅಲ್ಲ. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಗಂಡು ಮಾಯವೋ ಹೆಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ. ನಾನು ಮಾಯವೋ ನೀನು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಪ್ರಭುವೇ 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 ಪ್ರಭುವೇ, ಗುರುವೇ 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 ಗುರುವೇ. ಗಂಡು ಮಾಯವೋ ಹೆಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ. ನಾನು ಮಾಯವೋ ನೀನು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ಕಣ್ಣಿನ್ಯಾಗ ಶುರುವಾತ ಪ್ರೀತಿ, ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನ್ಯಾಗ ಶುರುವಾತ ಪ್ರೀತಿ, ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನು, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನು. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಗಂಡ ಎಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡೋದೈತಿ, ಏ ಗಂಡ ಎಲ್ಲಿ ಸಿಗುತ್ತಿ, ನಿನ್ನ ಜೊತೆ ಮಾತಾಡೋದೈತಿ. ನಿಜ ಹೇಳತೇನಿ ಗೆಳೆಯ, ಕಿವಿ ಕೊಟ್ಟು ಕೇಳು ಗೆಳೆಯ. ನಿಜ ಹೇಳತೇನಿ ಗೆಳೆಯ, ಕಿವಿ ಕೊಟ್ಟು ಕೇಳು ಗೆಳೆಯ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತ ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೀನಿ ಗೆಳೆಯ. ನಮಸ್ಕಾರ ಅಜ್ಜ, ನಮಸ್ಕಾರ. ನಿನಗ ಅಜ್ಜ, ನನ್ನ ಗಂಡ ಒಳ್ಳೆ ಮುಳ್ಳ ಉಳ್ಳ ಮುಳ್ಳ ಆಕಿನ ಕಡೆನ ಹೋಗ್ತಾನ. ನನ್ನ ಗಂಡಗೆ ಇಬ್ರು ಹೆಂಡ್ರು. ಹ್ಞೂ, ನನ್ ಕಂಡ್ರೆ ಅವನಿಗೆ ಆಗಂಗಿಲ್ಲ. ನಾ ದೊಡ್ಡ ಆಕಿ. ಹ್ಞೂ, ನಾನಂದ್ರೆ ಅವನಿಗೆ ಕೇರ್ಲೆಸ್.
ಏ ಅಡ್ದಂ ಬಡ್ದಂ ಕಡ್ದಂ ಚಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಗಡ್ಬಡ.
ಬತ್ತಿ ಇಟ್ಟಾರ ಹುಡುಗಿ ನಿನಗ ಬತ್ತಿ ಇಟ್ಟಾರ,
ಬತ್ತಿ.
ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾರ.
ಏನ್ ಹೇಳಾಕತ್ತಿ ಅಜ್ಜ ನೀನು?
ಬೆಳ್ಳಗಿದ್ದಿದ್ದೆಲ್ಲ ಹಾಲಂತ ನಂಬ ಮನಸ್ಸು ನಿಂದು.
ಹ್ಞೂ,
ನಿನ್ನ ತಂಗಿ ಮೇಲೆ ಬಾಳ ಭಕ್ತಿ ನಿನಗೆ, ಭಕ್ತಿ, ಪ್ರೀತಿ, ವಾತ್ಸಲ್ಯ, ಕರುಣೆ ಎಲ್ಲವೂ ಐತಿ.
ಭಕ್ತಿ, ಹ್ಞೂ, ಪ್ರೀತಿ, ವಾತ್ಸಲ್ಯ, ಕರುಣೆ, ಮಮಕಾರ, ಶೃಂಗಾರ.
ಹೌದಲ್ಲ? ಹೌದಲ್ಲ?
ಹೌದು.
ನಿನ್ನ ತಂಗಿನ ನಿನಗ ಬತ್ತಿ ಇಟ್ಟಾಳ,
ಬಾತಿಟ್ಟಾಳ ಬಾತಿಟ್ಟಾಳ ಏನ ಹಚ್ಚ ಅಜ್ಜ, ಏನನ್ನ ತಿಳಿವಂಗ್ರ ಹೇಳು.
ಎಣ್ಣೆ ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ನೀ ತಿಳಿಯಂಗ ಹೇಳ್ತಿಲ್ಲ ನನಗ.
ನಿನ್ನ ಗಂಡನ ತನ್ನ ಕೈ ವಶ ಮಾಡಿಕೊಂಡು ನಿನಗ ಮಾಟ ಮಾಡ್ಸ್ಯಾಳ.
ಯವ್ವಾ, ಯಾವ ಹೊತ್ತಿನ್ಯಾಗ ಎಂತೆಂತ ಹಾವಿರ್ತಾವನ್ನದ ಗೊತ್ತಾಗಂಗಿಲ್ಲಲ್ಲ ಯವ್ವ. ನನ್ನ ತಂಗಿನ ನನಗ ಮಾಟ ಮಾಡಿಸ್ಯಾಳ. ಅಕ್ಕಿನ ಮಾಟ ನನಗ ಹತ್ತದ್ರಾಗ ಹೊಳ್ಳಿ ನಾನಕ್ಕಿಗೆ ಮಾಡಿಸ್ಬೇಕು. ಅಂಥದೇನಾರ ಇದ್ರೆ ಹೇಳಜ್ಜ.
ಕಟ್ಟು ಈ ಮುಸುಕಿನ ಕಾಯಿನ ನಿನ್ನ ಗಂಡನ ಕೊಳ್ಳಾಗ.
ಹಾ,
ಮನೋಜವಂ ಮಾರುತ ಜಿತೇಂದ್ರಿಯಾಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯುದ್ಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ, ಶಿರಸಾ ನಮಾಮಿ.
ಏನೈತಿ ಇದ್ರಾಗೇನೈತಿ, ಏನೈತಿ ಇದ್ರಾಗೇನೈತಿ? ಹುಬ್ಬಳ್ಯಾಗಿಲ್ದ ಗದಗ ಬಿಜಾಪುರದಾಗಿಲ್ದ, ಹುಬ್ಬಳ್ಯಾಗಿಲ್ದ ಅಂತದೇನೈತಿ ಇದ್ರಾಗ ಏನೇನೈತಿ?
ಎಲ್ಲ ಐತಿ.
ಎಲ್ಲ ಅಂದ್ರ
ನಿನ್ನ ಗಂಡ ನಿನ್ನ ಕೈ ವಶ ಆಗಿರ್ಬೇಕು ಅಂತದ್ ಎಲ್ಲ ಅದ್ರಾಗ ಐತಿ.
ಹೌದಾ?
ತಾಯ್ತ ಕಟ್ಟೇನಿ, ಆ ಅರಿಶಿಣ ಐತಿ, ವಿಭೂತಿ ಐತಿ, ಕುಂಕುಮ ಐತಿ, ಎಲ್ಲಾನು ಐತಿ.
ಹಾ ಹಾ
ನೀನು ವಿಚಾರ ಮಾಡಕ್ ಹೋಗ್ಬೇಡ.
ಇಲ್ಲ.
ಅವ ವಲ್ಯ ವಲ್ಯ ಅಂತಾನ, ಓಡಾಡ್ಸಿ ಕಟ್ಟು.
ಏನ್ ಮಾಡ್ಲಿ? ಎದಿ ಮ್ಯಾಲ ಕಾಲ ಇಟ್ಟು ಕೊಟ್ಟತೀನಿ,
<laughs> ಎದಿ ಮ್ಯಾಲೆ ಇಡು,
ಕುತ್ತಿಗೆ ಮ್ಯಾಲ ಇಡಂಗಿಲ್ಲ.
<laughs> ಕುತ್ತಿಗೆ ಮೇಲೆ ಅಂತ ಹೇಳಿದೇನು ನಾನು? ತಗೋ ಹಗ್ಗ ಕಟ್ಟ.
ಇದ್ಯಾಕ?
ಅವನ ಕೈ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗು.
ಹ್ಮ್
ಮೂರು ಸುತ್ತ ಹಾಕ್ಸಿ ಮನೆಗೆ ಕರ್ಕೊಂಬರ್ಬೇಕು.
ಬರ್ತೀನಿ,
ಹಿಂಗ ಒಂದು ಎಂಟು ದಿವಸ ಮಾಡ್ಬೇಕು ನೀ.
ಮಾಡ್ತೀನಿ.
ಅದು ಬಜಾರ್ದಾಗ ಎಂಟು ಗಂಟೆ ಸುಮಾರು ಬೆಳಿಗ್ಗೆ ಜನ ಎಲ್ಲ ನೋಡಿ ಕೊಕಾಸಿ ನಗ್ತಿರ್ಬೇಕು.
ಹ್ಮ್ ಆಯ್ತು,
ಅವನ ಮೈ ತುಂಬ ಬೇವಿನ ತಪ್ಪಲ ಸುತ್ತಿ ಕರ್ ಕಟ್ಟಿ ಕರ್ಕೊಂಡು ಹೋಗು.
ಹೊಕ್ಕೀನಿ.
ಅವ್ರ ಜನ ಹೆಂಗೆ ಹೆಂಗೆ ನಗ್ತಾರ ಹಂಗಂಗೆ ನಿನ್ನ ವ್ರತ ಪೂರ್ತಿ ಆಗತ್ತ.
ಆಯ್ತಜ್ಜ.
ಅವ್ರದೆಲ್ಲ ಮುಗೋದ್ಮೇಲೆ ನಿಂದು ಸುರ ಆಗತ್ತ.
ನಂದೇನು?
ಹದಿನೈದು ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತ.
ಆ
ಅಕ್ಕತ್ತಿ ಅಂದ್ರೆ ಅಕ್ಕತ್ತಿ ಅನ್, ಇಲ್ಲಂದ್ರೆ ಇಲ್ಲನ್.
ಏ ಯಾಕ? ಆಕತಿ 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 ಆಕತಿ.
ಅಕ್ಕತಿ ಅಕ್ಕತಿ ಮುಂದೆ ಅಳತಾಳ ಆಕಿ. ಆಗಲ್ಲ ಆಗಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಹೆಣ್ಣು ಮನಸ್ಸು ಮಾಡಿದ್ರೆ ಬೇಕಾದಾಗತ್ತೆ, ನಿನಗೆ ಒಳ್ಳೇದಾಗತ್ತೆ, ಹೋಗತ್ತ.
ಇಷ್ಟು ಹೇಳ್ದಲ್ಲ, ಮನಿಗೆ ಬಾ, ನಿನಗೆ ದಕ್ಷಿಣ ಕೊಟ್ಟ ಕಳಿಸ್.
ಹ್ಞೂ ಹ್ಞೂ ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದ ಬಿಟ್ಟೆ ನಿನಗೆ. ನನಗೇನು ದಕ್ಷಿಣ ಕೊಡ್ತಿ?
ಹಾ
ಮೊದಲು ನಿನ್ನ ಬಾಳೆ ಸುದ್ದ ಮಾಡಕ್ಕೆ ಹೋಗು.
ಆಯ್ತಜ್ಜ.
ಬಾಯಿಲ್ಲ ಸ್ವಾಮಿಗಳು ನಾವು.
ಮತ್ತೆ ಯಾಕ? ಹೌದು,
ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ ನಮಗ.
ಬರ್ತೀನಿ.
ಕಿಮ್ಮತ್ತು ಕೊಟ್ಟು ಹೋಗು. ಏ ಅಡ್ದಂ ಬಡ್ದಂ ಕಡ್ದಂ ಜಡದಂ,
ಜಡದ ಬಿಟ್ಟಲ್ಲೋ ಯಜ್ಜ,
ನಿನ್ನ ಜಡತ್ವನ ಬಿಟ್ಟು ಹೋಗತಿ.
ಬೈಕೊಂತ ಹೊಕ್ಕತ್ತಾಳ.
ಹಿಂಬ್ರಿಕೆ ಹೋಗು.
ಹ್ಮ್
ತಿಳಿತಿಲ್ಲ?
ನನ್ ಗಂಡ ಸಿಗ್ತಾನ?
ಹ್ಮ್ ಸಿಟ್ನ ಸಿಗ್ತಾನ ಸಿಗ್ತಾನ. ನಿನಗ ಏನ್ ಬೇಕು? ನಿನಗ ನಿನ್ನ ಗಂಡ ಬೇಕು.
ಗಂಡ ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹೆಂಗ ಮಾಡಲೀಗ, ಗಂಡ ಬೇಕ ನನಗ. ಅವರಿವರ ಮಾತು ಕೇಳಿ ನಾನಾದೆ ಹುಚ್ಚು ಪ್ಯಾಲಿ. ಅವರಿವರ ಮಾತು ಕೇಳಿ ನಾನಾದೆ ಹುಚ್ಚು ಪ್ಯಾಲಿ. ನಾ ಹೆಂಗ ಮಾಡಲೀಗ ಗಂಡ ಬೇಕು ನನಗ.
ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡದಂ ಗಡಬಡ ಐಸ್ ಕ್ರೀಮ್ ಸ್ವಾಹ. ಏನದು ನನ್ನ ಎದುರಿಗೆ ಗಂಡು ಬೇಕು ಗಂಡು ಬೇಕಂತ ಅಳಿತೀಯಲ್ಲ, ನಿನಗೇನು ಹೇಳೇನಿ? ಆ ಮುಸುಕಿನಕಾಯಿ ಕಟ್ಟಿದೆ ಅಂದ್ರ ಮೂರ ಮೂರು ದಿವಸದಾಗ ನಾಯಿ ನಾಯಿ ಬಂದಂಗೆ ಬರ್ತಾನೆ ನಿನ್ನಿಂದ.
ಹಂಗ ಹಂಗಿದ್ರೆ ಹೋಗ್ತೀನಿ.
ಹೇಳ್ತಾ ಹೋಗ ಇಂಬ್ರಿಕಿ. ನಿಮ್ಮವ್ರು ಮನೆ ಬಿಡಿಸಿ ಹೊರಗಾಕ್ತೀರ ನಿಮ್ಮವ್ರು. ನನ್ನ ನನ್ನ ಮಗಳು ಗುರ್ತನ ಹಿಡಿಲಿಲ್ಲ ನಮ್ಮ ಅಪ್ಪಿವ ಅಂತಂದ. ಅಲ್ಲ ಮಗನ ಹಾಲ್ಯಾ, ಒಂದು ಶನಿ ಏರ್ತಿಲ್ಲ ನಿನ್ನ ಹೆಗಲ ಮೇಲೆ, ಇನ್ನೊಂದು ಶನಿ ಏರ್ಸ್ತೀನಿ ಮಗನ. ನನ್ನ ಸುದ್ದಿಗೆ ಬಂದ್ರೆ ನಾ ಹಿಂಗಾಲೇ. ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ. ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ. ಅಪಿ ತಪ್ಪಿ ತಪ್ಪಗೊತೆ, ಬೆಳ್ಳಿ ಕೂಡ ಕಪ್ಪಗೊತೆ, ತಿಳ್ಕೊಳಕ್ಕೆ ದಾರಿ ಐತೆ.
ಕಣಕ ತಪ್ಪು ಮಾಡದವ್ರು ಯಾರವ್ರೇ, ತಪ್ಪಿ ಮಾಡದವ್ರೆಲ್ಲವ್ರೆ.
ತಪ್ಪು ಮಾಡದವ್ರು ತಪ್ಪೇ ಮಾಡದವ್ರು ಎಲ್ಲವ್ರೇ, ತಪ್ಪು ಮಾಡದವ್ರು ತಪ್ಪೇ ಮಾಡದವ್ರು ಎಲ್ಲವ್ರೇ.
ತಪ್ಪು ಮಾಡದವ್ರು ಯಾರವ್ರೇ, ತಪ್ಪಿ ಮಾಡದವ್ರೆಲ್ಲವ್ರೆ.
ಅಪಿ ತಪ್ಪಿ ತಪ್ಪಗೊತೆ, ಬೆಳ್ಳಿ ಕೂಡ ಕಪ್ಪಗೊತೆ, ತಿಳ್ಕೊಳಕ್ಕೆ ದಾರಿ ಐತೆ.
ತಪ್ಪಾಗುತ್ತೆ, ಬೆಳ್ಳಿ ಕೂಡ ಕಣಕ ದಾರಿ
ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಯವ್ವ, ಮುಂಜಾನೆ ಮುಂಜಾನೆ ಎಂತ ದೊಡ್ಡ ಮನುಷ್ಯನ ದರ್ಶನ ಆಯ್ತು ಅಲ್ರಿ ಸ್ವಾಮಿಗಳ. ಬಿಸ್ಲಾಗ ನಿಂತ ಹಾಡಕತ್ತಿರ್ಲ, ಹೋಗ್ ನೆಳ್ಳಿ ಕುಂದ್ರಿ.
ಹೇ ಪೋರಿ, ನಿನ್ನ ನೋಡಕ್ ಬಂದೆ ಅಣ್ಣ.
ಅವ್ರಿ ನನ್ನ ಯಾಕ್ರಿ?
ಮ್ಯಾಲ ನಾವು ಕಳಸ್ಯಾನ.
ಯಾನೋ ಮೇಲವ
ಮ್ಯಾಲ ಯಾರು ಇರ್ತಾರ?
ಶಿವ ಪರಮಾತ್ಮ.
ಕುಂಭಮೇಳದಿಂದ ಸೀದ ಇಲ್ಲಿಗೆ ಬಂದೆನ್ನ.
ಕುಂಭಮೇಳದಿಂದ ನನ್ನ ಸಲುವಾಗಿ ಅಲ್ಲಿಂದ ಇಲ್ಲಿಗೆ ಬಂದಿರ?
ಹೌದು ಹೌದು,
ನಡ್ಕೋತ ಬಂದ್ರೆ ಏನು ಏರೋಪ್ಲೈನ್ನಾಗ ಬಂದ್ರೆ?
ನಡ್ಕೊಂಡು ಬಂದೇನಿ.
ಯಾಕ್ರಿ?
ಹಾಳಾಗಿ ಹಳ್ಳ ಹಿಡಿದ್ರು ನೀನ್ ಬಾಳೆ ಸುದ್ದ ಮಾಡಾಕ.
ಅಯ್ಯ, ನನ್ನ ಬಾಳೆಗೆ ಏನಾಗತ್ರಿ? ಸುದ್ದ ಐತಲ್ಲ.
ಏನು ತಿಳಿಯಲಾರ್ದ ಮುಗ್ಧ ಬಾಲಿಕೆ, ಸತ್ಯ ಮಾತಾಡ್ತೀವಿ, ಸಿಕ್ಕಂದು ಬೀಳ್ತಿದ್ದಿ. ಕರೆ ಇದ್ರೆ ಕರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
ನೂರಕ್ಕೂ ನೂರ ಖರನ ಐತೆ.
ಹೌದಲ್ಲ?
ಹಾ
ನಿನ್ನಕ್ಕನ ನಿನಗ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಆ? ನಮ್ಮ ಅಕ್ಕನ ನನಗ ಬತ್ತಿ ಇಟ್ಟಾಳ.
ನಿನ್ನ ಗಂಡನ ತನ್ನ ಕೈ ವಶ ಮಾಡಿಕೊಂಡು ನಿನಗ ಮಾಟ ಮಾಡ್ಸ್ಯಾಳ.
ಯವ್ವ, ನನಗ್ ಗೊತ್ತಿತ್ತು. ನನ್ನ ಗಂಡನ್ ನೋಡಕ್ಕೆ ಹಾಡ್ದಾಗ್ಲೇ ನಾ ಅನ್ಕೊಂಡಿದ್ದೆ,
ಏನಾಡಿದ್ಲು?
ಕಣ್ಣು ಹೊಡಿಯಾಕ ಮೊನ್ನೆ ಕಲತ ನೀ ನೀನ ಹೇಳಲೆ ಮಗನ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ. ಗಲ್ಲ ಕಡಿಲಾಕ ಮೊನ್ನೆ ಕಲತ ನೀ ಗಲ್ಲ ಚಾಚಲಿ ಮಗನ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ. ಬಾಳ ಲವ್ ಮಾಡಿ ನೀ ಹೆಂಗರ ತರ್ಕೊಳ್ಳಿ, ಹೇಳದ ನಾ ಹೆಂಗಿರ್ಲಿ. ನೂರು ಮಕ್ಕಳು ಬೇಕು ಫಿಫ್ಟಿ ನಿಂಗಿರ್ಲಿ, ಇನ್ನು ಫಿಫ್ಟಿ ನಂಗಿರ್ಲಿ. ಸರ ಅರ್ಜೆಂಟ್ ಐತಿ ರೊಟ್ಟಿ ಜಾರಿ ತಪ್ಪದ ಬೀಳಿ. ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ಸುಮ್ಮನೆ ಹೆಂಗಿರ್ಲಿ.
ಸುಮ್ಮನಿರ್ಬೇಡ, ಸುಮ್ಮನಿರ್ಬೇಡ. ನಿನ್ನ ಗಂಡನ ಕೊಳ್ಳ ಅದ ನಿನ್ನ ಗಂಡನ ಕೊಳ್ಳಾಗ ಮುಸ್ಕಿನ ಕಾಯಿ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗಿ ನಿನ್ನ ಗಂಡನ್ನು ವಶ ಮಾಡ್ಕೋಬೇಕಂತ ಮಾಡ್ಯಾಳ.
ಏನ್ ಮಾಡ್ತೀಳಂದ್ರಿ ನೀವು? ಯವ್ವಾಕಿ ಮಾರಿ ಆಗರ ಮಣ್ಣ ಹಾಕ್ಲಿ. ಒಡ ಹುಟ್ಟಿದ ತಂಗಿ ಅನ್ನದ ನನ್ನ ಮೇಲೆ ಮಾಟ ಮಾಡ್ತಾಳ ಆಕಿ. ಸ್ವಾಮಿಗಳ, ನನಗಂಡಿಲ್ಲ ಅಂದ್ರ ನಾ ಬದುಕಂಗಿಲ್ರಿ ಸ್ವಾಮಿಗಳ.
ವಾವ್.
ಹಾ, ಅವ ಇಲ್ಲಂದ್ರ ನಾ ಸತ್ ಹೋಗ್ಕನ್ರಿ ಸ್ವಾಮಿಗಳ.
ಏಯ್ ಬೋರಿ, ಯಾಕೆ ಅಳ್ತಿ? ನಿನ್ನ ಬಾಳೆ ಸುದ್ದಿ ಮಾಡ್ಬೇಕಂತ ನಾ ಪರಮಾತ್ಮ ಕಳ್ಸ್ಯಾನಂತ ಹೇಳೇನಿಲ್ಲ.
ನನ್ನ ಬಾಳೆ ಹೆಂಗ ಸುದ್ದಾಕತ್ರಿ ಸ್ವಾಮಿಗಳ. ನಮ್ಮಕ್ಕ ನಾ ಕುಂತ ನನಗ ಮಾಟ ಮಾಡ್ಸಾಳಲ್ರಿ ಸ್ವಾಮಿಗಳ.
ನೀನು ಮಾಟ ಮಾಡ್ಸು ನಿಮ್ಮ ಅಕ್ಕಗ.
ನನಗ ಮಾಟ ಮಾಡ್ಸಾಕ್ ಬರಂಗಿಲ್ಲಲ್ರಿ ಸ್ವಾಮಿಗಳ. ಈ ಊರಾಗ ಯಾರು ಮಾಟ ಮಾಡ್ತಾರಂತ ನನಗ್ ಗೊತ್ತಿಲ್ಲಲ್ರಿ ಸ್ವಾಮಿಗಳ.
ಮತ್ ನಾವೇನು ಜಾತ್ರೆಯಾಗ ಬಜಿ ಬಿಡಕ್ ಬಂದೇವ್ ಅಂತ ತಿಳ್ಕೊಂಡೇನು? ಏನು ಗೆಣಸು ಕೆರ್ಯಾಕ ಬಂದೇವ್ ಅಂತ ತಿಳ್ಕೊಂಡಿ?
ಅಂದ್ರ ನೀವು ಮಾಟ ಮಾಡ್ತೀರ?
ಮಾಟ ಮಾಡಲ್ಲ ನಾವು. ಮಾಟ ಮಾಡಿದ್ನ ನಾಟಲಾರ್ದಂಗ್ ಮಾಡ್ತೇವಿ.
ನನ್ನ ಪಾಲಿಗೆ ದೇವ್ರು ಬಂದಂಗ ಬಂದ್ರಿ ನೀವು. ನೀವ ನನಗೊಂದ್ ದಾರಿ ತೋರಿಸಿ ಪುಣ್ಯ ಕಟ್ಕೊಳ್ರಿ.
ದಾರಿ ತೋರ್ಸ್ಬೇಕಂತನ ದಾರಿ ಮೇಲೆ ನಿಂತೇನ.
ಹಾ.
ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಅಮೃತ ಕಟ್ಟು ಈ ಬಾಸಿಂಗನ.
ಅಯ್ಯ, ಬಾಸಿಂಗಲ್ರಿ ಇದ, ಕೋಳಿ ಪುಕ್ಕ.
ಪ್ರಶ್ನೆಗೆ ಪ್ರಶ್ನೆ ಹಾಕಬಾರದು ಬಾಲೆ. ಕೋಳಿ ಪುಕ್ಕ ಅಲ್ಲ ಅದು, ಶಿವನ ಜಗಲಿ ಮೇಲಿರುವ ಶಿವನ ಪುಕ್ಕ.
ಹ? ಶಿವನ ಪುಕ್ಕ.
ಹಿಡ್ಕ ಯಾಕ ಅವನ ಕೈ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗೋ.
ಯಾಕಾಗಲಕ್ರಿ?
ಅಕ್ಕಿ ಮೂರು ಸುತ್ತ ಹಾಕಿಸ್ತಾಳ, ನೀ ಆರು ಸುತ್ತ ಹಾಕಿಸಿ ಕರ್ಕಂಬ.
ಹ್ಞೂನ್ರಿ.
ಒಂದು ಹದಿನೈದು ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕು ನೀ.
ಹದಿನೈದು ದಿವ್ಸ ಹೊರಗ ಹೋಗಿತೀನಿ ಅವನ್ನ.
ಹಾ ಬಾ, ನಮಸ್ಕಾರ ಮಾಡ್ಬಾ. ಏ ಅಡ್ದಮ್ ಅಡ್ದಮ್ ಕಡ್ದಮ್ ಜಡದಮ್ ಸ್ವಾಹ.
ಏನ ಮನೆ ಜಡ್ದ್ರಿ ಸಾಮ್ಗಳ?
ನಿಮ್ಮವ್ರ ಮನೆ ಬಿಡಿಸಿ ಹೊರಗೆ ಹಾಕ್ತೀರ ನಿಮ್ಮವ್ರ.
ಏನ್ರ ಅಂದ್ರೇನ?
ಒಬ್ಬೊಬ್ಬ
ಮಂತ್ರ ಮಂತ್ರ. ಇವ ನೆನ್ಸದ್ರ ಈ ಕಡೆ ಬಂದ್ರಲ್ಲ ನಮ್ಮವ್ವ.
ಬರ್ಲಿ ಬರ್ಲಿ,
ನೋಡ್ರಿ, ಕೊಳ್ಳ ಕಟ್ಕೊಂಡ ಬಂದಾಳ ನೋಡ್ರವ, ಮಾಟದ ಮುಸ್ಕಿನ ಕಾಯಿನ.
ನಾ ಹೇಳಿಲ್ಲ, ಇಲ್ಲೇ ನಿಂತು ಹೇಳಕತ್ತೀನಿ ಮುಸ್ಕಿನಕಾಯಿ ಕಟ್ಟಾಳೆ ಅಕ್ಕಿ ಅಂತಂದು.
ವಾ ಸೋಗ್ಲಾಡಿ ಸೊಪ್ಪೆ ಕೈಗೆ ಹಗ್ಗ ಕಟ್ಕೊಂಡು ಬರಾಕತ್ತಾಳಲ್ಲ ಯವ್ವ.
ಇನ್ನೊಂದು ಕೈ ಖಾಲಿ ಐತಿಲ್ಲ, ಆ ಕೈಗೆ ನೀ ಹಗ್ಗ ಕಟ್ಕೊಂಡು ನೀ ಎಳ್ಕೊಂಡು ಹೋಗು, ತಿಳಿತಾ?
ಹಾ ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ನಾ ನಾಳೆ ಸಾಯಂಕಾಲ ಭೇಟಿ ಆಗ್ತೇನೆ.
ಕಿಶೋರ ಚಂದ್ರಶೇಖರೇ ಪ್ರತಿ ಪ್ರತಿಕ್ಷಣಂ ಮಮ.